ನಮಸ್ಕಾರ ಸ್ನೇಹಿತರೆ, ನಾನು ಚೈತನ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಪಾರ್ಟ್ ಒನ್ ವಿಡಿಯೋ ನೋಡಿದ್ದೀರಾ ಅಂದರೆ ಈ ವಿಡಿಯೋದಲ್ಲಿ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ಪಾರ್ಟ್ ಒನ್ ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ ಫ್ರೆಂಡ್ಸ್. ನಾನು ಇಲ್ಲಿ ಮೇಕಪ್ ಮಾಡೋದಕ್ಕೆ ಅವಳಿಗೆ ಬೇಬಿ ಕ್ರೀಮನ್ನೇ ಕೂಡ ಯೂಸ್ ಮಾಡಿದ್ದೀನಿ. ನಾನು ಬೇರೆ ಯಾವುದೇ ರೀತಿಯಾದಂಥ ಫೌಂಡೇಶನ್ ಹಾಕಿಲ್ಲ. ಚಿಕ್ಕ ಮಕ್ಕಳಿಗೆ ಅದೆಲ್ಲ ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ, ಅದೆಲ್ಲ ಅಲರ್ಜಿ ಆಗುತ್ತೆ ಅಂತ ಹೇಳಿ ನಾನು ನಾರ್ಮಲ್ ಕಣ್ಕಪ್ಪನ್ನೇ ಹಾಕ್ತಾಯಿದ್ದೀನಿ ಕಣ್ಣಿಗೆ. Because ಬೇರೆದೆಲ್ಲ ಸ್ವಲ್ಪ ಅವಳಿಗೆ ಕಣ್ಣಿಗೆ ಚುಚ್ಚಿದಾಗುತ್ತೆ, ನನಗೆ ಬೇಡ ಅಂತ ಹೇಳ್ತಾಳೆ ಅಪ್ಲೈ ಮಾಡಬೇಕಾದ್ರೆ. ಹಾಗಾಗಿ ನಾನು ಇಲ್ಲಿ ನಾರ್ಮಲ್ ಅದನ್ನೇ ಹಾಕಿದ್ದೀನಿ. ಮತ್ತು ಪೌಡರ್ ಕೂಡ ನಾನು ಯಾವುದೇ ರೀತಿಯಾದಂತಹ ಬೇರೆ ಫೌಂಡೇಶನ್ ಪೌಡರನ್ನು ಯಾವುದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಕಾಂಪ್ಯಾಕ್ಟ್ ಪೌಡರ್ಗಳನ್ನು ಬೇಬಿ ಪೌಡರನ್ನೇ ಯೂಸ್ ಮಾಡಿದ್ದೀನಿ. ನಾನು I lashes ಕೂಡ ಅವಳಿಗೆ ಸ್ವಲ್ಪ ಲೈಟಾಗೇ I makeup ಮಾಡ್ತಾಯಿದ್ದೀನಿ. ತ್ರೀ ಕಲರು ಕೂಡ ಬರೋ ರೀತಿ ಸ್ವಲ್ಪ ಸ್ಯಾಫ್ರಾನು, ನಂದು ಕಲರ್ I shadow ಪ್ಯಾಲೆಟಲ್ಲಿ ಸ್ಯಾಫ್ರಾನ್ ಇರಲಿಲ್ಲ, ಆರೆಂಜ್ ಬೇಸ್ ಇರುವಂತಹ ನಾನು I ಶ್ಯಾಡೋನ ಯೂಸ್ ಮಾಡಿದ್ದೀನಿ. ಟೂ ಕಲರ್ಸ್ ಮಿಕ್ಸ್ ಮಾಡಿ ಸ್ವಲ್ಪ ಸ್ಯಾಫ್ರಾನ್ ಬರೋ ಥರ ಮಾಡಿದ್ದೀನಿ. ವೈಟ್ ಕೂಡ ಅಷ್ಟೇ, ನಾನು ಸ್ವಲ್ಪ ಸಿಲ್ವರ್ ಮಿಕ್ಸ್ ಇರೋವಂಥ ವೈಟನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಗ್ರೀನ್ ಮಾಮೂಲಿ ನಾರ್ಮಲ್ ಗ್ರೀನನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಬ್ಬರು ಕೂಡ ಬಂದು ನನಗೆ ನನಗೆ ತೋರಿಸು ನನಗೆ ತೋರಿಸು ಅಂತ ಇದ್ದಾರೆ. ಮತ್ತು ಡಸ್ಟನ್ನು ಫಾಲೋಔಟ್ ಮಾಡಿಕೊಂಡು ನಾನು ಒಂದು ಬ್ಲೆಂಡಿಂಗ್ ಬ್ರಷ್ ಸಹಾಯದಿಂದ ನೀಟಾಗಿ ಬ್ಲೆಂಡ್ ಮಾಡಿಕೊಂಡು ಮತ್ತು ಫಾಲೌಟ್ಸ್ನೆಲ್ಲ ತಕ್ಕೊಂಡು ಕೆಳಗಡೆಯೂ ಕೂಡ ನಾನು ಸ್ವಲ್ಪ ಗ್ರೀನ್ ಮಿಕ್ಸ್ ಆಗುವಂತಹ ಐ ಶ್ಯಾಡೋನ ನಾನು ಇಲ್ಲಿ ಹೈಲೈಟಾಗಿ ಕೊಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದಾದ ನಂತರ ಮತ್ತೆ ನಾನು ಐಬ್ರೋಸನ್ನು ಕೂಮ್ ಮಾಡಿಕೊಂಡು ಐಬ್ರೋಸನ್ನು ಲೈಟಾಗಿ ಬರ್ಕೊಂಡಿದ್ದೀನಿ. ತುಂಬ ಡಾರ್ಕಾಗಿ ಇಲ್ಲ, ಸ್ವಲ್ಪ ಲೈಟಾಗಿಯೇ ಐಬ್ರೋಸನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಅವಳಿಗೆ ಐಬ್ರೋಸ್ ಫಿಲ್ಲಿಂಗನ್ನು ಮಾಡಿಕೊಂಡು ಅದಾದ ನಂತರ ಐಬ್ರೋಸ್ ಫಿಲ್ಲಿಂಗನ್ನು ಮಾಡ್ಕೊಳ್ಳಿಕ್ಕೆ ನಾನು ಐಬ್ರೋಸ್ ಫಿಲ್ ಮಾಡ್ಕೊಂಡ ನಂತರ ಸ್ವಲ್ಪ ಅದನ್ನು ನೀಟಾಗಿ ಕೂಮ್ ಮಾಡಿಕೊಂಡು ಒಂದು ಶೇಪಿಗೆ ತೊಗೊಂಡು ಇಟ್ಕೋತಾ ಇದ್ದೀನಿ ಅಷ್ಟೇ. ನಾನು ಅದು ಜಾಸ್ತಿ ಏನು ಐಬ್ರೋಸ್ನೆಲ್ಲ ತುಂಬ ಡಾರ್ಕಾಗೆಲ್ಲ ಏನು ಬರೀಲಿಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಏಕೆಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಅದನ್ನು ಕೈಯಲ್ಲಿ ಹೀಗೆ ಹಾಗೆ ಅಂತ ಒರೆಸ್ಕೊಳ್ಳಿಕ್ಕೆ ಹೋಗಿ ಎಲ್ಲ ಬಳ್ಕೊಂಬಿಡ್ತಾರೆ ಅಂತ ಹೇಳಿ ಲೈಟಾಗೇ ನಾನು ಅದನ್ನು ಫಿಲ್ ಮಾಡಿಕೊಂಡು ಅದನ್ನು ಕೂಮ್ ಮಾಡಿಕೊಂಡು ಒಂದು ಶೇಪಿಗೆ ಕೂಮ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇಲ್ಲಿ ಫಾಲೌಟ್ಸ್ ಆಗಿರೋದನ್ನು ಹಾಗೇ ಕಾಣಿಸ್ತಾ ಇತ್ತು ಫಾಲೌಟ್ಸ್ ಆಗಿರೋದು. ಸೊ ಹಾಗಾಗಿ ನಾನು ಇದನ್ನು ಒಂದು ಅದನ್ನು ಕೂಡ ನಾನು ಇಲ್ಲಿ ಒಂದು ಟವಲ್ ಸಹಾಯದಿಂದ ಸ್ವಲ್ಪ ವೆಟ್ಟಾಗಿರೋಂಥ ಟವಲ್ ಸಹಾಯದಿಂದ ಒರೆಸ್ಕೋತಾ ಇದ್ದೀನಿ.
ನಿಮಗೂ ಆ ಥರ ಫಾಲೌಟ್ ಏನಾರು ಆಗಿದ್ದರೆ ಹಾಗೆ ವೈಪ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇಲ್ಲಿ ಟಿಶ್ಯೂ ಹುಡುಕ್ತೆ, ನನಗೆ ಸಡನ್ನಾಗಿ ಸಿಗಲಿಲ್ಲ, ಹಾಗಾಗಿ ನಾನು ಟವಲ್ಲಿಂದನೇ ಅದನ್ನು ವೈಪ್ ಮಾಡಿಕೊಂಡೆ. ಇಲ್ಲಿ ನನ್ನ ಮಗಳು ಐಲೈನರ್ ಬೇಡ ನನಗೆ ಅಂತ ತುಂಬ ಹಠ ಮಾಡ್ತಾಯಿದ್ಲು. ಬಟ್ ಐಲೈನರ್ ಹಾಕಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ ಮಗಳೇ, ಹಾಕ್ಸ್ಕೊ ಅಂತ ಹೇಳಿಬಿಟ್ಟು
ಬಟ್ ಹೇಗೋ ಮ್ಯಾನೇಜ್ ಮಾಡಿ ನಾನು ಐಲೈನರನ್ನು ಹಾಕಿದೆ ಫ್ರೆಂಡ್ಸ್. ಸ್ವಲ್ಪ ವಿಂಗ್ ಲೈನರನ್ನು ಹಾ ಅಪ್ಲೈ ಮಾಡ್ತಾಯಿದ್ದೀನಿ ಅವಳಿಗೆ. ಸೊ ಹಾಗಾಗಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಣ್ಣೆಲ್ಲ ಅಳ್ಳಾಡ್ಸೋದು ಆ ರೀತಿ ಮಾಡ್ತಾಳೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ಫಸ್ಟು ಲಿಪ್ ಲೈನರಲ್ಲಿ ಲಿಪ್ನ ಔಟ್ಲೈನ್ ಮಾಡಿಕೊಂಡು ನಾನು ಇಲ್ಲಿ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಇರೋವಂಥ ಸ್ವಲ್ಪ ಲಿಪ್ಸ್ಟಿಕ್ಕನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಬ್ರಷಲ್ಲೂ ಕೂಡ ನೀಟಾಗಿ ಅದನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನಾನು ಇಲ್ಲಿ ಮೇಕಪ್ದೆಲ್ಲ ನಂದು ಏನಿತ್ತು ಬ್ರಷ್ದೆಲ್ಲ ಪ್ಯಾಕ್ ಮಾಡಿಕೊಂಡು ಪ್ಯಾಕ್ ಮಾಡಿ ಸೈಡಿಗೆ ಇಡ್ತಾಯಿದ್ದೀನಿ. ಮತ್ತು ನನಗೆ ವೈಪ್ ಸಿಗಲಿಲ್ಲ, ಹಾಗಾಗಿ ನಾನು ಟವಲಲ್ಲೇ ಸ್ವಲ್ಪ ಇಲ್ಲಿ ನಾನು ಅದನ್ನು ಮತ್ತೆ ಫಾಲೌಟನ್ನೆಲ್ಲ ನಾನು ನೀಟಾಗಿ ವೈಪ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಅದ್ರ ಜೊತೆಗೆ ನಾನು ಇಲ್ಲಿ ಸ್ವಲ್ಪ ನೀಟಾಗಿ ಅವಳದು ಏನು ಬೇರೆ ಕಡೆ ಎಲ್ಲ ಸ್ವಲ್ಪ ಪೌಡರು ಆ ಥರದ್ದೆಲ್ಲ ಬಿದ್ದಿತ್ತು, ಅದನ್ನೆಲ್ಲ ನೀಟಾಗಿ ನೋಡಿ ವೈಪ್ ಮಾಡಿಕೊಂಡು ಅವಳಿಗೆ ನಾನು ಮೂಗುತಿಯನ್ನು ಹಾಕಲಿಕ್ಕೆ ನನಗೆ ಬೇರೆ ಏನೂ ಸಿಗಲಿಲ್ಲ. ಹಾಗಾಗಿ ನಾನು ಪ್ರೆಸ್ ಮೂಗ್ಬಟ್ಟು ಹಾಕ್ತೀನಿ ಅಂದೆ. ಅವಳು ಬೇಡ ಅಮ್ಮ, ನನಗೆ ಪ್ರೆಸ್ ಮೂಗ್ಬಟ್ಟು ಅದು ಪ್ರೆಸ್ ಮಾಡಿದಾಗ ನೋವಾಗುತ್ತೆ ಅಂತ ಹೇಳ್ತಾಯಿದ್ಲು. ಒಂದು ಸೈಡಿಗೆ ಸ್ವಲ್ಪ ವಿಂಗ್ ಬರ್ತಾ ಇರ್ಲಿ ಬಂದಿರಲಿಲ್ಲ ನೀಟಾಗಿ, ಅದಕ್ಕೆ ಅದಕ್ಕೆ ಸ್ವಲ್ಪ ಟಚಪ್ ಮಾಡಿದೆ ಅಷ್ಟೇ, ವಿಂಗ್ ನೀಟಾಗಿ ಕಾಣಲಿ ಅಂತ ಹೇಳಿಬಿಟ್ಟು. ಆನಂತರ ನಾನು ಇಲ್ಲಿ ಅದಕ್ಕೆ ಪ್ರೆಸ್ ಮೂಗ್ಬಟ್ಟು ಬೇಡ ಅಂದರೆ ಅಟ್ಲೀಸ್ಟು ನೀನು ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ಟಿಕ್ಕರನ್ನು ಇಡ್ಸ್ಕೊ ಮಗಳೇ ಅಂತ ಹೇಳಿಬಿಟ್ಟು ನಾನು ಒಂದು ಸ್ಟಿಕ್ಕರನ್ನು ಹಾಕಲಿಕ್ಕೆ ಎತ್ಕೊಂಡಿದ್ದೀನಿ. ಮತ್ತು ಅದ್ರ ಮಧ್ಯೆ ನಾನು ಇಲ್ಲಿ ಸ್ವಲ್ಪ ಅಷ್ಟರಲ್ಲಿ I eyeliner ಒಣಗಿತ್ತು ಅಂತ ಹೇಳಿ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ I lashes ಹಾಕಿಲ್ಲ ಅವಳಿಗೆ, ಫೇಕ್ I lashes. ಅವಳದು ಲ್ಯಾಶಸ್ಸು ಸ್ವಲ್ಪ ಉದ್ದ ಇದೆ ಚೆನ್ನಾಗಿ, ಹಾಗಾಗಿ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಮಸ್ಕಾರನ ಅಪ್ಲೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದೇ ಸ್ವಲ್ಪ ಮಕ್ಕಳಾಗಿರೋದ್ರಿಂದ ನೀಟಾಗಿ ಇಟ್ಕೊಳ್ಳಲ್ಲ, ಕೆಳಗೆ ನೋಡು ಅಂದರೆ ಮೇಲೆ ನೋಡೋದು, ಇನ್ನೆಲ್ಲೋ ನೋಡೋದು ಮಾಡ್ತಾರೆ. ಹಾಗಾಗಿ ಸ್ವಲ್ಪ ನೀಟಾಗಿ ಪೇಷನ್ಸಿಂದ ಮಾಡಬೇಕು. ನನಗಂತೂ ಒನ್ ಅವರ್ ಮೇಲೆ ಹಿಡೀತು ಅವಳಿಗೆ ಮೇಕಪ್ ಮಾಡೋವರೆಗೂ. ಇಲ್ಲಿ ವಿಡಿಯೋದಲ್ಲಿ ಓ ಈಸಿಯಾಗಿ ಮಾಡ್ತಾಯಿದ್ದಾರೆ, ಹೇಳಿದ್ದು ಕೇಳ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ. ಬಟ್ ಆದರೆ ಅವಳು ತುಂಬಾ ಹಠ ಮಾಡ್ಕೊಂಡು ಮಾಡಿಸ್ಕೊಂಡ್ಳು. ರೆಡಿ ಆಗೋದು ಅವಳಿಗೆ ಇಷ್ಟ ಆಗುತ್ತೆ, ಬಟ್ ಆದರೆ ಹೀಗೆ ಕೂತ್ಕೋ ಹೀಗೆ ಇರು ಅಂತ ಹೇಳಿದ್ರೆ ಸ್ವಲ್ಪ ಅವಳಿಗೂ ಹಿಂಸೆ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಇದು ಅಂತ ಏನೇನೋ ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ, ಅದು ಹಂಗೆ ಇದು ಹಿಂಗೆ ಅಂತ ಹೇಳಿ. ಬಟ್ ಆದರೂ ಹೇಗೋ ಸಂಹವ್ ನಾನು ಮ್ಯಾನೇಜ್ ಮಾಡಿ ಅವಳಿಗೆ ಮೇಕಪ್ಪನ್ನು ಕೊನೆಗೂ ಮುಗಿಸ್ದೆ. ಹಾಗೆ ಇಲ್ಲಿ ಫಸ್ಟು ನಾನು ಹಣೆಗೆ ಇಟ್ಕೊಬಿಡೋಣ ಅಂತ ಹೇಳಿಬಿಟ್ಟು ಅವಳಿಗೆ ಒಂದು ಹಣೆಗೆ ಇಟ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ಫ್ಲವರ್ ರೀತಿ ಹಣೆಗೆ ಇಟ್ಕೋತಾ ಇದ್ದೀನಿ. ನನ್ನ ಮಗ ಬಂದು ಬಂದು ನೋಡ್ತಾ ಇದ್ದಾನೆ, ಅಕ್ಕಂಗೆ ಏನೋ ಮಾಡಿಬಿಟ್ಟಿದ್ದಾರೆ ಮುಖಕ್ಕೆ ಅಂತ ಹೇಳಿ ಮುಟ್ಟಿ ಮುಟ್ಟಿ ನೋಡ್ಕೋತಾ ಇದ್ದಾನೆ ಅವನು.
ಎಷ್ಟೇ ಆದರೂ ಮಕ್ಕಳಿಗೆ ತುಂಬಾ ಕುತೂಹಲ ಇರುತ್ತೆ ಫ್ರೆಂಡ್ಸ್, ಏನಿದು, ಏನು ಮಾಡ್ತಾಯಿದ್ದಾರೆ, ಹೇಗೆ, ಏನು ಅನ್ನೋದು ಅವರಿಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಒಂದು ಫ್ಲವರ್ ಡಿಸೈನನ್ನು ಬರ್ಕೊಂಡಿದ್ದೀನಿ ಅವಳಿಗೆ. ಮತ್ತು ಇಲ್ಲಿ ನಾನು ಲಾಸ್ಟಲ್ಲಿ ಅವಳಿಗೆ ಒಂದು ಮೂಗುತಿಯನ್ನು ಕೂಡ ಇಟ್ಕೋತಾ ಇದ್ದೀನಿ. ಇದ್ರ ಮಧ್ಯೆ ನನ್ನ ಮಗಳು ಕೇಳ್ತಾ ಇದ್ದಾಳೆ, ಇಂಡಿ ಇಂಡಿಪೆಂಡೆನ್ಸ್ ಡೇ ಅಂದರೆ ಏನು, ರಿಪಬ್ಲಿಕ್ ಡೇ ಅಂದರೆ ಏನು ಅಂತ. ಅವಳಿಗೆ ಸಂಭವ ನಾನು ಮ್ಯಾನೇಜ್ ಮಾಡ್ತಾ, ಹಾಗೆ ಅವಳಿಗೆ ಅವಳು ಮೇಕಪ್ ಹೇಗೆ ಬಂದಿದೆ ಅನ್ನೋದು ಅವಳಿಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ಸೊ ನನಗೆ ಕನ್ನಡಿ ತೋರಿಸಿ ಕನ್ನಡಿ ತೋರಿಸಿ ಅಂತ ಹೇಳಿ ಅವಳ ಫ್ರೆಂಡ್ಸ್ ಹತ್ರ ಈಸ್ಕೊಂಡು ಕನ್ನಡಿಯನ್ನು ನೋಡ್ಕೋತಾ ಇದ್ದಾಳೆ. ಪದೇ ಪದೇ ನೋಡ್ಕೋತಾ ಇದ್ಲು, ಒಂದು ಹತ್ತು ಸಲ ಆದ್ರೂ ನೋಡ್ಕೊಂಡಿದ್ದಾಳೆ. ಅಲ್ಲಿ ಮತ್ತೆ ಕೇಳ್ತಾ ಇದ್ದಾಳೆ, ಕೊಡು ಕನ್ನಡಿನ, ನಾನು ನೋಡಬೇಕು ಅಂತ. ಆ ರೀತಿ ಹೇಗೋ ಸಂಹವ್ ಮ್ಯಾನೇಜ್ ಮಾಡಿ ನಾನು ಸ್ಯಾರಿ ಮೇಕಪ್ಪಿಂದ ನನಗೆ ಟೂ ಅವರ್ಸೇ ಹಿಡೀತು ಫ್ರೆಂಡ್ಸ್. ನಾನು ಟೂ ತರ್ಟಿ ತ್ರೀ ಓ ಕ್ಲಾಕಿಗೆ ರೆಡಿ ಮಾಡೋಕ್ಕೆ ಶುರು ಮಾಡಿದ್ದು. ಫೋರ್ ಫೋರ್ ತರ್ಟಿ ಆಗೋಯ್ತು ನನಗೆ ಮೇಕಪ್ ಮಾಡಿ ಅವಳಿಗೆ ಸ್ಯಾರಿ ಎಲ್ಲ ಡ್ರೈಪ್ ಮಾಡಿ ಇದು ಮಾಡೋ ಅಷ್ಟರಲ್ಲಿ. ನಾನು ಇಲ್ಲಿ ಸ್ವಲ್ಪ ಜ್ಯುವೆಲ್ಸನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಅವಳಿಗೆ, ಒಂದೆರಡು ಮೂರು ಸರ ಮತ್ತು ಇಯರಿಂಗ್ಸ್ ಎಲ್ಲವನ್ನು. ನಿಮ್ಮ ಹತ್ರ ಯಾವ ರೀತಿ ಸರ ಇರುತ್ತೆ ಆ ರೀತಿ ನೀವು ಹಾಕೋಬೋದು. ನಾನಿಲ್ಲಿ ಒಂದೊಂದಾಗಿ ಜ್ಯುವೆಲ್ಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಫಸ್ಟ್ ಹಾಕ್ಕೊಂಡಿರೋದು ನಾನು ಮೀಶೋಲಿ ಅನಿಸುತ್ತೆ, ಫಸ್ಟ್ ಆರ್ಡರ್ ಅದೇ ನಂದು ಮೀಶೋಲಿ ಮಾಡ್ಕೊಂಡಿರೋ ಅಂಥದ್ದು. ನೆಕ್ಸ್ಟ್ ಎಲ್ಲ ಇದೆಲ್ಲ ನಮ್ಮ ಅಮ್ಮಂದು. ಸೊ ಅವ್ರಿಗಿಲ್ವಲ್ಲ, ಹಾಗಾಗಿ ನಾನು <laughs> ಸ್ವಲ್ಪ ತೊಗೊಂಬಂದು ಇಟ್ಕೊಂಡಿದ್ದೆ ನಮ್ಮ ಮನೇಲಿ. ಈ ಥರ ಏನಾದ್ರು ಫಂಕ್ಷನ್ಸು ಸ್ಕೂಲಿಗೆ ಅವಳಿಗೆ ಬೇಕಾಗುತ್ತೆ, ಡ್ಯಾನ್ಸಿಗೆ, ಈ ಥರ ಫ್ಯಾನ್ಸಿ ಡ್ರೆಸ್ಸಿಗೆ ಯಾವುದಕ್ಕಾದ್ರು ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಒಂದೆರಡು ಸರಾನ ಇಟ್ಕೊಂಡಿದ್ದೆ. ಅದನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಏನು ಅಷ್ಟು ತುಂಬ ಓವರಾಗಿ ನಾನು ಯಾವುದೇ ರೀತಿಯಾದಂಥ ಮೇಕಪ್ಪನ್ನು ಮಾಡ್ಕೊಂಡಿಲ್ಲ. ಮಕ್ಕಳ ಸ್ಕಿನ್ನು ಸ್ವಲ್ಪ ತುಂಬಾ ಸೆನ್ಸಿಟಿವ್ ಇರುತ್ತೆ, ಹಾಗಾಗಿ ನಾವು ಸ್ವಲ್ಪ ಕೇರಲ್ಲೇ ಮೇಕಪ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ ತೊಗೊಂಡು ಮೇಕಪ್ ಮಾಡೋದ್ರಿಂದ ಅವ್ರ ಸ್ಕಿನ್ನು ಅಷ್ಟು ಹಾಳಾಗಲ್ಲ ಅಂತ ಹೇಳ್ತೀನಿ. ಇಲ್ಲಿ ನನ್ನ ಮಗ ಬಂದು ಅಕ್ಕ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹಿಡ್ಕೊಳಕ್ಕೆ ಬರ್ತಾಯಿದ್ದಾನೆ. ಆದರೆ ಅವಳು ಅವಾಯ್ಡ್ ಮಾಡ್ತಾಯಿದ್ದಾಳೆ, ಮೇಕಪ್ ಎಲ್ಲ ಹಾಳಾಗುತ್ತೆ ನಂದು, ಹೋಗು ಹೋಗು ಅಂತ ಹೇಳಿ ಅವನನ್ನು ತಳ್ತಾ ಇದ್ದಾಳೆ. ನೆಕ್ಸ್ಟು ನಾನಿಲ್ಲಿ ಹೇರ್ ಅವಳಿಗೆ ಭಾರತಾಂಬೆ ಆಗಿರೋದ್ರಿಂದ ಹೇರ್ ಸ್ಟೈಲ್ ಏನೂ ಇಲ್ಲ, ಹಾಗಾಗಿ ಸುಮ್ಮನೆ ಅವಳಿಗೆ ಸಿಕ್ಕು ಹೊಡ್ಕೊಂಡು ಒಂದು ಕ್ಲಿಪ್ಪಿಂದ ಅದನ್ನು ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ಅದನ್ನು ಹೇಳ್ತಾ ಇದ್ದಾಳೆ ನನಗೆ ಆ ಥರ ಜಡೆ ಹಾಕು, ಈ ಥರ ಜಡೆ ಹಾಕು, ನನಗೆ ಫ್ಯಾನ್ಸಿಯಾಗಿ ಹಾಕು, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ದಾಳೆ. ಇಲ್ಲಿ ನನ್ನ ಮಗ ಬಂದು ನಾನು ಬಾಚ್ಕೊಡ್ತೀನಿ ಕೊಡು ಅಮ್ಮ ಅಂತ ಕೇಳ್ತಾ ಇದ್ದಾನೆ. ಬಟ್ ಅವನಿಗೆ ಏನು ಅಷ್ಟು ಗೊತ್ತಾಗಲ್ಲ, ಇನ್ನೂ ಟೂ ಆ್ಯಂಡ್ ಹಾಫ್ ಇಯರ್ಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಅವನ್ನ ಹಾಗೆ ಹೀಗೆ ಮಾತಾಡಿಸಿ ಅವಾಯ್ಡ್ ಮಾಡಿ ಅವನ್ನ ಸೈಡಿಗೆ ಕಳಿಸಿ ನಾನು ರೆಡಿ ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಹೀಗೆ ಸ್ವಲ್ಪ ಸಿಕ್ಕನ್ನು ಹೊಡ್ಕೊಂಡು ಅವಳದು ಸ್ವಲ್ಪ ಬೇಗ ಸಿಕ್ಕಾಗುತ್ತೆ, ಮತ್ತು ತುಂಬ ಸಾಫ್ಟು ಇದೆ ಹೇರ್ ಅವಳದು.
ಹಾಗಾಗಿ ಇದನ್ನು ಇದು ಮಾಡಿಕೊಂಡು ನಾನು ಇಲ್ಲಿ ಬೈತಲೆ ಬಟ್ಟೆ ಹಾಕಲಿಕ್ಕೆ ಫಸ್ಟು ಬೈತಲೆ ಬಟ್ಟೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಫಸ್ಟು ನೇರವಾಗಿ ಎಲ್ಲಿಗೆ ಬರುತ್ತೆ ಅಂತ ಒಂದು ಸಲ ನೋಡಿಕೊಂಡು ಅದಕ್ಕೆ ನಾನು ಬೈತಲೆ ಬಟ್ಟೆನ ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿಕೊಂಡು ಬೈತಲೆ ಬಟ್ಟೆ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಫಸ್ಟು ಇದನ್ನು ಸೆಕ್ಯೂರ್ ಮಾಡ್ಕೊಬಿಡೋಣ ಹೇರ್ನ ಅಂತ ಹೇಳಿ ಒಂದು ಕ್ಲಿಪ್ ಸಹಾಯದಿಂದ ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ಲುಕ್ಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇದನ್ನು ಸೆಕ್ಯೂರ್ ಮಾಡಿಕೊಂಡು ನಾನು ಒಂದು ಚಿಕ್ಕದಾದಂತಹ ಕ್ಲಿಪ್ಪಿಂದ ಇದನ್ನು ನಾನು ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ರೆಡಿ ಮಾಡೋದು ಚಿಕ್ಕ ಮಕ್ಕಳು ಇರೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟವಾದಂಥ ಕೆಲಸಗಳು ಅಂತ. ಅಷ್ಟು ಈಸಿ ಟಾಸ್ಕ್ ಅಲ್ಲವೇ ಅಲ್ಲ, ತುಂಬಾ ಕಷ್ಟ, ಪೇಷನ್ಸಿಂದ ಮಾಡಬೇಕು. ಇದನ್ನು ನಾನು ಇಲ್ಲಿ ನೀಟಾಗಿ ಸೆಕ್ಯೂರ್ ಮಾಡಿಕೊಂಡು ಕೂಮಿಂದ ನಾನು ನೀಟಾಗಿ ಬಾಚ್ಕೋತಾ ಇದ್ದೀನಿ ಫ್ರೆಂಡ್ಸ್ ಒಂದೆರಡು ಸಲ. ಆನಂತರ ಇಲ್ಲಿಗೆ ನಾನು ಅವಳಿಗೆ ಬೈತಲೆ ಬಟ್ಟೆ ಎಲ್ಲಿಗೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಸಲ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಕೊಂಡು ನಾನು ಇಲ್ಲಿ ಒಂದು ಹೇರ್ ಪಿನ್ನಿಂದ ಅದನ್ನು ಟೈಟ್ ಮಾಡಿಕೊಂಡು ಈಗ ಅವಳಿಗೆ ಇಯರಿಂಗ್ಸ್ ಕೂಡ ಹಾಕೋತಾ ಇದ್ದೀನಿ. ಇದು ನೋಡಲಿಕ್ಕೆ ತುಂಬ ವೆಯ್ಟ್ ಇದೆಯೇನೋ, ಇಷ್ಟು ದಪ್ಪ ಇದೆಯಲ್ಲ ಅಂತ ಅನಿಸುತ್ತೆ, ಬಟ್ ತುಂಬ ಲೈಟ್ ವೆಯ್ಟ್ ಇದೆ, ಏನೂ ವೆಯ್ಟ್ ಅನಿಸಲ್ಲ ಕಿವಿಗೆ. ಹಾಗಾಗಿ ಈ ಥರದ್ದನ್ನು ನೋಡಿ ತೊಗೊಂಡಿರೋದು ಫ್ರೆಂಡ್ಸ್. ಮಕ್ಳಿಗೆ ಹಾಕೋದಕ್ಕೆ ಅಂತಲೇ ತೊಗೊಂಡಿರೋದು ನಾನು. ಇದು ತುಂಬಾ ಲೈಟ್ ವೆಯ್ಟ್ ಇದೆ, ಏನು ಅಷ್ಟು ವೆಯ್ಟ್ ಅನಿಸಲ್ಲ. ಅಯ್ಯೋ ಇಷ್ಟು ದಪ್ಪದ ಹಾಕ್ಬಿಟ್ಟಿದ್ದಾರಲ್ಲ ಮಗುಗೆ ಅಂತ ಅನಿಸುತ್ತೆ ನಿಮಗೆ, ಬಟ್ ಲೈಟ್ ವೆಯ್ಟ್ ಇದೆ. ಸೊ ಕಿವಿ ಏನು ಹಾಳಾಗಲ್ಲ ಫ್ರೆಂಡ್ಸ್. ಇದೇ ರೀತಿ ಇನ್ನೊಂದು ಸೈಡಿಗೂ ನಾನು ಹಾಕ್ಕೊಂಡು ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಅವಳಿಗಂತೂ ತುಂಬಾ ಕ್ಯೂರಿಯಾಸಿಟಿ, ಸ್ಯಾರಿ ಹೇಗೆ ಬಂದಿದೆ, ಮೇಕಪ್ ಹೇಗೆ ಬಂದಿದೆ, ಇನ್ನೂ ಎಷ್ಟು ಸಲ ನೋಡ್ಕೋತೀಯ ಮಗಳೇ ಅಂದರೆ, ಇಲ್ಲಮ್ಮ ನಾನು ಇನ್ನೊಂದು ಸಲ ಎರಡು ಸಲ ನೋಡ್ಕೋಬೇಕು, ನೀಟಾಗಿ ನೋಡ್ಕೋಬೇಕು ನಾನು ಅಂತ ಹೇಳ್ತಾನೆ ಇದ್ದಾಳೆ. ಇಯರಿಂಗ್ಸ್ ಎಲ್ಲ ಹೆಂಗೆ ಕಾಣ್ತಿದೆ ಅಂತ ಹೇಳ್ತಾ ಕೇಳ್ತಾ ಇದ್ದಾಳೆ. ಈ ರೀತಿ ಅವಳನ್ನು ರೆಡಿ ಮಾಡಿದ್ವಿ. ಬೇರೆ ಮಕ್ಕಳು ಕೂಡ ರೆಡಿಯಾಗಿ ಬಂದಿದ್ದರು ಸ್ಕೂಲಿಗೆ. ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ಥರ ರ್ಯಾಲಿ ಕೂಡ ಸಾರೋಟೆಲ್ಲ ತರಿಸಿದ್ರು. ಅದರಲ್ಲಿ ಮಕ್ಕಳನ್ನೆಲ್ಲ ಕೂರಿಸಿ ಈ ಥರ ಬೇರೆ ಮಕ್ಕಳೆಲ್ಲ ಕೂಡ ಸ್ಕೇಟಿಂಗ್ಸು ಮತ್ತು ಸೈಕಲ್ಸ್ ಎಲ್ಲ ತಂದಿದ್ದರು. ಪೇರೆಂಟ್ಸ್ಗಳು ಕೂಡ ಅವರವರ ಓನ್ ವೆಹಿಕಲ್ಸಲ್ಲಿ ಟೂ ವೀಲರು ಫೋರ್ ವೀಲರಲ್ಲಿ ಕೂಡ ರ್ಯಾಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಕೂಡ ಹೇಳಿದರು. ಈ ರೀತಿ ಆಯಿತು. ಎಲ್ಲ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ six thirty seven o'clock ಆಗಿತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗಾಗಿ ಹೊಸದಾಗಿ ಏನಾದರೂ ಒಂದು ಹೊಸ ರೀತಿಯಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಅದನ್ನು ಆದಷ್ಟು ಬೇಗ ನಿಮ್ಮ ಮುಂದೆ ತರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.